ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ತುಲಾ ರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ತುಲಾ ರಾಶಿಯವರಿಗೆ ಐವತ್ತು ಪರ್ಸೆಂಟ್ ಸುಖ ಇದೆ, ಹಾಗೆ ಐವತ್ತು ಪರ್ಸೆಂಟ್ ದುಃಖ ಇದೆ, ಫಿಫ್ಟಿ ಫಿಫ್ಟಿ ಇದೆ. ಹೇಗೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ನೀಚ ಅಂತೀವಿ. ಬುಧ ನಿಮಗೆ ಭಾಗ್ಯಾಧಿಪತಿ, ವ್ಯಯಾಧಿಪತಿಯಾಗಿ ಆರನೇ ಮನೆ, ಆರನೇ ಮನೆ ಅಂದ್ರೆ ದುಸ್ಥಾನ ಅಂತೀವಿ. ಅಂಥದ್ರಲ್ಲಿ ಬುಧ ಒಂಬತ್ತನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನೀಚನಾಗಿದ್ರು ಕೂಡ ವಕ್ರಿಯಾಗ್ಬಿಡ್ತಾನೆ. ನೀಚನಾಗಿದ್ರು ಕೂಡ ವಕ್ರಿಯಾಗೋದ್ರಿಂದ ಉಚ್ಚನಂತೆ ಬುಧ ಶುಭ ಫಲಗಳನ್ನ ತುಲಾ ರಾಶಿಯವರಿಗೆ ಕೊಟ್ಬಿಡ್ತಾನೆ. ಹೇಗೆ? ಭಾಗ್ಯಾಧಿಪತಿ ಅಥವಾ ವ್ಯಯಾಧಿಪತಿ ಅಂದ್ರೆ ವಿಪರೀತ ರಾಜಯೋಗ. ನಿಮ್ಗೆ ವಿಪರೀತ ರಾಜಯೋಗ ಹೇಗೆ ಉಂಟಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಈಗ ಬುಧ ಆರನೇ ಮನೇಲಿದ್ದಾಗ ಉತ್ತಮವಾದ ಆಹಾರ, ಅನ್ನ ಪರಬ್ರಹ್ಮ, ಒಳ್ಳೆ ಊಟ ಮಾಡ್ಬೇಕಲ್ವಾ, ಒಳ್ಳೆ ಆಹಾರ ತಿಂತೀರಿ, ಉತ್ತಮವಾದ ವಸ್ತ್ರಗಳನ್ನ ಧರಿಸ್ತೀರಿ. ನಮ್ಮ ಮನುಷ್ಯ ಅಂತ ಹುಟ್ಟಿದ ಮೇಲೆ ಚೆನ್ನಾಗಿ ಚೆನ್ನಾಗಿರೋ ಬಟ್ಟೆ ಹಾಕೋಬೇಕು ಅನ್ನೋ ಆಸೆ ಇರುತ್ತೆ. ಧನ ಪ್ರಾಪ್ತಿಯಾಗುತ್ತೆ. ಧನಂ ಮೂಲಂ ಇದಂ ಜಗತ್, ಈ ಜಗತ್ತಲ್ಲಿ ದುಡ್ಡು ಬೇಕು, ದುಡ್ಡು ಬರುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ಉನ್ನತವಾದ ವಿದ್ಯೆಯನ್ನು ಗಳಿಸ್ತೀರಿ, ಉಲ್ಲಾಸವಾಗಿರ್ತೀರಿ, ಸಂತೋಷ ಹೆಚ್ಚಾಗುತ್ತೆ, ಹೆಸರುವಾಸಿ ಆಗ್ತೀರಿ, ಉತ್ತಮ ಜ್ಞಾನವನ್ನ ಪಡಿತೀರಿ, ಬರಹಗಳಲ್ಲಿ ಸಂತೋಷವನ್ನ ಗಳಿಸ್ತೀರಿ, ಮಾನಸಿಕ ತೃಪ್ತಿ, ಶತ್ರುಗಳ ಮೇಲೆ ಜಯ, ಸಹೋದ್ಯೋಗಿಗಳು ಮತ್ತು ಅಧಿಕಾರಿಗಳ ಜೊತೆ ಉತ್ತಮ ಬಾಂಧವ್ಯ ಅನ್ನೋದು ಉಂಟಾಗುತ್ತೆ. ಯಾಕೆಂದ್ರೆ ಕುಜ ಇನ್ನೂ ಅಲ್ಲಿ ಅಲ್ಲಿವರೆಗೂ ಮೂವ್ ಆಗಿರಲ್ಲ. ಆದ್ರಿಂದ ಬುಧ ಈ ತಿಂಗಳು ಇಪ್ಪತ್ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಅವಾಗ ಫಿಫ್ಟಿ ಪರ್ಸೆಂಟ್ ಸುಖ ಆಯಿತು, ವಿಪರೀತ ರಾಜಯೋಗ ಬೇರೆ ನಿಮಗೆ ಪ್ರಾರಂಭ ಆಯಿತು, ಬುಧ ಶುಭ ಫಲಗಳನ್ನ ಕೊಡ್ತಾನೆ. ಆದ್ರೆ ಶುಕ್ರ ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ರಾಶ್ಯಾಧಿಪತಿ ಶುಕ್ರ ಆರನೇ ಮನೆ ಮತ್ತೆ ಏಳನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಆರನೇ ಮನೆ ಮತ್ತೆ ಏಳನೇ ಮನೆಯಲ್ಲಿ ಶುಕ್ರ ಸಂಚಾರ ಗೋಚಾರದಲ್ಲಿ ಶುಭ ಫಲಗಳನ್ನ ಕೊಡಲ್ಲ. ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಸಿಕ್ಸ್ತ್ ಹೌಸ್ ಅಲ್ಲಿ, ಇಪ್ಪತ್ನಾಲ್ಕನೇ ತಾರೀಕು ಆದ್ಮೇಲೆ ಸೆವೆಂತ್ ಹೌಸ್ ಅಲ್ಲಿ ಏನ್ ತರ ತೊಂದರೆ ಆಗ್ಬೋದು? ಸಲಹೆಗಾರರಿಂದಲೇ ನಿಮಗೆ ತೊಂದರೆ ಆಗ್ಬೋದು. ನೀವು ವಿವಾಹಿತರಾಗಿದ್ದರೆ, ಪುರುಷ ಜಾತಕರಾಗಿದ್ದರೆ ಪತ್ನಿ ಮಕ್ಕಳ ಜೊತೆ ಶತ್ರುತ್ವ, ನೀವು ಸ್ತ್ರೀ ಜಾತಕರಾಗಿದ್ರೆ ಪತಿ ಮಕ್ಕಳ ಜೊತೆ ಶತ್ರುತ್ವ. ಶುಕ್ರ ಮಹಾದಶೆ ನಡೀತಾ ಇದ್ರೆ ಅವಾಗಲೇ ಧನ ಲಾಭ ಅಂದ್ರಿ ಅಂದ್ರಿ ಬುಧ ದಶೆ ಇದ್ರೆ ಧನ ಲಾಭ. ಶುಕ್ರ ಏನಾದ್ರೂ ನಿಮ್ಗೆ ಮೇಜರ್ ಪೀರಿಯಡ್ ನಡೀತಾ ಇದ್ರೆ ಧನ ನಷ್ಟನೂ ಆಗ್ಬಿಡುತ್ತೆ. ನೀವು ವಿವಾಹಿತರಾಗಿದ್ರೆ ನಿಮ್ಮ ಸಂಗಾತಿಗೆ ಮೂತ್ರ ಉರಿ, ಪಾಲುದಾರರಿಂದ ವಿವಾದ, ಮೋಸದಿಂದ ಕಳೆದುಕೊಳ್ಳುವಂಥದ್ದು, ಕೋಪ, ಸಂಕಟ, ಇತರರ ಜೊತೆ ದಾಂಪತ್ಯ ಜೀವನ ನಡೆಸುವುದರಿಂದ ನಿಮ್ಮ ಘನತೆಯನ್ನ ನೀವೇ ಆಗಿ ನೀವೇ ಹಾಳು ಮಾಡಿಕೊಳ್ಳುತ್ತೀರಿ. ಎಚ್ಚರ. ನಿಮ್ಮ ಸಂಗಾತಿಯ ಜೊತೆ ಉತ್ತಮ ಬಾಂಧವ್ಯ ಇರಲ್ಲ. ನೀವು ಪುರುಷರಾಗಿದ್ರೆ ನಿಮ್ಮ ಪತ್ನಿಯ ಜೊತೆ, ನೀವು ಸ್ತ್ರೀಯರಾಗಿದ್ರೆ ನಿಮ್ಮ ಪತಿಯ ಜೊತೆ. ನೀರಿನಿಂದ ಅಪಾಯ. ಆದ್ರೆ ನಿಮಗೆ ಒಂದು ಒಳ್ಳೆ ಯೋಗ ಇದೆ ತುಲಾರಾಶಿಯವರಿಗೆ, ವಿಪರೀತ ರಾಜಯೋಗ ಅಲ್ವಾ? ಶುಕ್ರ ಏನು ಒಳ್ಳೆ ಫಲ ಕೊಡ್ತಾನೆ? ವಿದೇಶ ಪ್ರಯಾಣ ಯೋಗ. ವೇಟ್ ಮಾಡ್ತಾ ಇದ್ರಿ, ಗುರುಜಿ ನಾನು ಫಾರಿನ್ಗೆ ಹೋಗ್ತೀನಾ? ಹೋಗೋ ಯೋಗ ಬಂತು. ಗುರುಜಿ ನಾನು ಯು ಎಸ್ ಅಲ್ಲಿ ಇದ್ದೀನಿ, ಇಂಡಿಯಾಗೆ ವಾಪಸ್ ಬರ್ತೀನಾ? ಬರ್ತೀರಾ. ಆಫ್ರಿಕಾ ಅಥವಾ Australia, western countries, Europe countries, Gulf countries, ಅಲ್ಲಿಂದ ಇಲ್ಲಿಗೆ ಬರ್ತೀರಾ, ಇಲ್ಲಿಂದ ಅಲ್ಲಿಗೆ ಹೋಗ್ತೀರಾ. ಆದರೆ ಕೆಟ್ಟ ಸ್ತ್ರೀ ಸಹವಾಸದಿಂದ ತೊಂದರೆ ತೊಡಕುಗಳನ್ನ ಅನುಭವಿಸ್ತೀರಿ. ಸ್ತ್ರೀ ಮೂಲಕ ಸಂಕಷ್ಟಗಳನ್ನ ಎದುರಿಸಬೇಕಾಗುತ್ತೆ. ಅದಕ್ಕೆ ಹೇಳಿದೆ ಫಿಫ್ಟಿ ಪರ್ಸೆಂಟ್ ಸುಖ, ಫಿಫ್ಟಿ ಪರ್ಸೆಂಟ್ ದುಃಖ ಇದೆ ತುಲಾರಾಶಿ ಜಾತಕರಿಗೆ. ಸೂರ್ಯ ಏಳನೇ ಮನೆಗೆ ಬಂದ್ಬಿಡ್ತಾನೆ. ಸೂರ್ಯ ಕೂಡ ಶುಭ ಫಲಗಳನ್ನ ಕೊಡಲ್ಲ. ಸೂರ್ಯ ಉಚ್ಚನಾಗ್ತಾನಲ್ವಾ? ಸೂರ್ಯ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಲಾಭಾಧಿಪತಿ ಅಂತೀರ ನೀವು. ಆದ್ರೆ ಸೂರ್ಯ ಲಾಭಾಧಿಪತಿಯಾಗಿದ್ರು ಕೂಡ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೆಗೆಟಿವ್ ಎಫೆಕ್ಟ್ ಕೊಟ್ಬಿಡ್ತಾನೆ. ನಾವು ಊಟ ಮಾಡೋದು ಫುಡ್ ಪಾಯ್ಸನ್ ಆಗ್ಬಿಡುತ್ತೆ, ಪ್ರಯಾಣಗಳಲ್ಲಿ ತೊಂದರೆಗಳಾಗ್ಬಿಡುತ್ತೆ. ಪ್ರಯಾಣ ಅಂತೂ ಮಾಡ್ತೀರಾ, ಹೇಳಿದೀನಿ, ಆದ್ರೆ ತೊಂದರೆಗಳಾಗ್ಬಿಡುತ್ತೆ. ಕೆಲವು ಟೈಮಲ್ಲಿ ಅಪಮಾನ ಆಗ್ಬಿಡ್ಬೋದು. ನೀವು ಮಾಡ್ತಿರುವಂತ ವೃತ್ತಿಯಲ್ಲಿ ಹಿಂಬಡ್ತಿ, ಡಿ ಪ್ರಮೋಷನ್ ಆಗ್ಬಿಡ್ಬೋದು. ಎಚ್ಚರ. ಹಠಮಾರಿತನ ಮಾಡ್ಕೊಳಕ್ ಹೋಗ್ಬೇಡಿ, ಕೋಪ ಅನ್ನೋದು ಮಾಡ್ಕೋಬೇಡಿ. ದಾಂಪತ್ಯದಲ್ಲಿ ಒಂದೊಂದ್ಸಲ ವೈಷಮ್ಯ ಉಂಟಾಗ್ಬಿಡುತ್ತೆ. ಬರೀ ಕಲಹ ಆಗೋದು ಅದು ಬೇರೆ, ಶತ್ರುತ್ವ, ಅಯ್ಯೋ ಇವನು ಬೇಡವೇ ಬೇಡ, ಇವಳು ಬೇಡವೇ ಬೇಡ ಅಂತ ಶತ್ರುತ್ವ ಉಂಟಾಗುವಂತ ಪರಿಸ್ಥಿತಿ ಕೆಲವ್ರಿಗೆ ಉದ್ಭವ ಆಗ್ಬಿಟ್ಟು ಪತಿ ಪತ್ನಿಯಲ್ಲಿ ನರಕ ಉಂಟಾಗ್ಬಿಟ್ಟಿರುತ್ತೆ. ಅಂಥವ್ರು ಪರ್ಸನಲ್ ಆಗಿ ಬಂದು ಜಾತಕ ತೋರಿಸಿ ಪರಿಹಾರಗಳನ್ನ ನೀವು ಮಾಡ್ಕೋಬೇಕು. ನೋಡಿ, ಇಪ್ಪತ್ನಾಲ್ಕನೇ ಇಪ್ಪತ್ಮೂರನೇ ತಾರೀಕು ಏ ಗುರುಬಲ ಅಂತೂ ಇದೆ ಈ ತಿಂಗಳು ನಿಮಗೆ. ಗುರು ನಿಮ್ಮ ರಾಶಿಯಲ್ಲೇ ನೋಡ್ತಾ ಇದ್ದಾರೆ. ಆದ್ರೂ ಗುರುಗೆ ಮನಸ್ಸೆಲ್ಲ ಈಗ ಯಾವ ಕಡೆ ಇದೆ? ವೃಷಭ ರಾಶಿ ಕಡೆ ಇದೆ. ಆದ್ರೆ ಕುಜ ಆರನೇ ಮನೆಗೆ ಸಂಚಾರ ಆಗ್ಬಿಡ್ತಾನೆ ಇಪ್ಪತ್ತ್ ಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಕುಜ ರಾಶಿ ಪರಿವರ್ತನೆ ಆಗಿದ ತಕ್ಷಣ ಯಾರ್ಯಾರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರಿ, ನಿಮಗೆ ಒಳ್ಳೆ ಕಡೆ ಪೋಸ್ಟು ಪೊಸಿಷನ್ ಬರಕ್ಕೆ ಅನುಕೂಲ ಆಗುತ್ತೆ. ಎಲೆಕ್ಷನ್ ಟೈಮ್ ಇದೆ, ಎಲೆಕ್ಷನ್ ಮುಗಿದ ತಕ್ಷಣ ನಿಮಗೆ ಟ್ರಾನ್ಸ್ಫರ್ಗಳಾಗುತ್ತೆ, ಒಳ್ಳೆ ಹೆಸರನ್ನ ಮಾಡ್ತೀರಿ. ಸರ್ಜನ್ಗಳಿಗೆಲ್ಲ ಒಳ್ಳೆ ಧನಲಾಭ ಆಗುತ್ತೆ. ಮೆಷಿನ್ ಅಂಡ್ ವೆಪನರಿ ಕೆಲಸ ಮಾಡೋರಿಗೆ ಒಳ್ಳೆ ಧನಲಾಭ. Police, military, defence, border security force ಇವರೆಲ್ಲರಿಗೂ ಕೂಡ ಉತ್ತಮವಾದಂಥ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ಎಲೆಕ್ಷನ್ ಆಗ್ಬೇಕು. ಇನ್ನೇನು ಎಲೆಕ್ಷನ್ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ಮೂರು ದಾಟಿದ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋರಿಗೆ ತುಲಾ ರಾಶಿ ಜಾತಕರಿಗೆ ಒಳ್ಳೇದಾಗ್ತಾ ಬರುತ್ತೆ, ಜಯ ಪ್ರಾಪ್ತಿಯಾಗುತ್ತೆ, ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುತ್ತೆ, ವಿಜಯ ಪ್ರಾಪ್ತಿಯಾಗುತ್ತೆ, ಸಕಲ ಕಾರ್ಯಗಳಲ್ಲಿ ಜಯ ಸಾಧಿಸ್ತೀರಿ. ಆದ್ರೆ ಅಪಘಾತ ಸಂಭವವಿದೆ ತುಲಾ ರಾಶಿಯವರಿಗೆ, ಎಚ್ಚರ. ತುಲಾ ರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ. ಆದರೆ ವಿದ್ಯೆಯನ್ನು ಓದೋರಿಗೆ ಸ್ವಲ್ಪ ಮರುವು ಉಂಟಾಗುತ್ತೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಟೈಮು ಅಷ್ಟಕ್ಕಷ್ಟೇ ಇರುತ್ತೆ. ಅದಕ್ಕೆ ಪರಿಹಾರ ನೀವೇನು ಮಾಡ್ಕೋಬೇಕು ಅಂದಾಗ, ಓಂ ಭೈರವೇಶಾಯ ನಮಃ, ಓಂ ಭೈರವೇಶಾಯ ನಮಃ, ಓಂ ಭೈರವೇಶಾಯ ನಮಃ ಅಂತೇಳಿ ಶಿವನ ಪ್ರಾರ್ಥನೆ ಮಾಡೋದ್ರಿಂದ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ವಿಡಿಯೋನೆಲ್ಲ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲರಿಗೂ ಕೂಡ ಜ್ಯೋತಿಷದ ಬೆಳಕು ಹರಡಲಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ, ಶಿವ ಶಿವ ಭಗವಂತ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಸಮಸ್ತ ಲೋಕೋ ಸುಖಿನೋ ಭವಂತು.